ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಗೌರ್ಮೆಂಟ್ ಕಾಲೇಜಿನ ಡಿಗ್ರಿ ಕಾಲೇಜಿನಲ್ಲಿ ಅಥಣಿ ತಾಲೂಕು ಪತ್ರಕರ್ತರ ಸಂಘಟನೆಯ ಸಮ್ಮುಖದಲ್ಲಿ ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಕ್ಕಳ ಹಬ್ಬ ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಹಲ್ಯಾಳ ವಿದ್ಯಾರ್ಥಿನಿ ಅಕ್ಷತಾ ಮಗ್ದುಮ್ ತೃತೀಯ ಬಹುಮಾನ ಪಡೆದುಕೊಂಡಿರುವ ವಿದ್ಯಾರ್ಥಿನಿಗೆ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್ ಹತ್ತಿ ಹಾಗೂ ನಾಗಪ್ಪ ಹೂಗಾರವರು ಹಾಗೂ ಶಿವರಾಯ್ ಕರಕರಮುಂಡಿ ಪತ್ರಕರ್ತರು ಹಾಗೂ ರಮೇಶ್ ಪಾರ್ಥನಹಳ್ಳಿ, ಬಬಿತಾ ಜಮಾದರ್, ಸವಿತಾ ಗಜ್ಜನಕಟ್ಟಿ, ಶಾಂತಾ ವಾಲಿಕಾರ್, ಅನಿಲ್ ಕುಂಬಾರ್, ಸಂಗಪ್ಪ ಗಾಣಿಗೇರ್, ಅಣ್ಣಪ್ಪ ಬಾಡ್ಗಿ ಶಾಲೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿನಿಗಳಿಂದ ಅಕ್ಷತಾ ಮಗ್ದುಮ್ ವಿದ್ಯಾರ್ಥಿನಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಭೀಮು ದಳವಾಯಿ, MAHAYUDDHA NEWS, Athani.
Quiz ಕಾರ್ಯಕ್ರಮದಲ್ಲಿ ತೃತೀಯ ಸ್ಥಾನವನ್ನು ಪಡೆದಿದ್ದಾಳೆ ಎರಡು ತಾಲೂಕುಗಳ ಮಕ್ಕಳ ಒಂದು ಸ್ಪರ್ಧೆಯಲ್ಲಿ. ಹಾಗಾಗಿ ಈ ಒಂದು ಒಂದು ಸತ್ಕಾರ ಕಾರ್ಯಕ್ರಮ, ಈ ಒಂದು ಸತ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಪತ್ರಕರ್ತ ಆಗಿರುವಂತಹ ಶಿವಕುಮಾರ್ ಕೋಳಿಯವರು, ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ಕಾರ್ತಿಕ್ ಕಾಂಬ್ಳೆ, ಇವೆಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.